ಹೇ ಗೈಸ್, ನೀವು ನಾರ್ಮಲ್ ಆಗಿ ಈ ತರ ಪ್ಯಾಟರ್ನ್ ಲಾಕ್ ಅನ್ನ ನೋಡಿರ್ತೀರಾ. ಸೊ ಅದೇ ರೀತಿಯಾಗಿ ಈ ತರ ಪಿನ್ ಲಾಕ್ ಅನ್ನ ಸಹ ನೋಡಿರ್ತೀರಾ. ಆದ್ರೆ ಈ ರೀತಿಯಾದಂತಹ ಲಾಕ್ ಅನ್ನ ನೀವು ನೋಡಿರೋದಕ್ಕೆ ಚಾನ್ಸೇ ಇಲ್ಲ ಗೈಸ್. ಅಂದ್ರೆ ನೀವು ಯಾವಾಗ ನಿಮ್ಮ ಹೆಸರಿನ ಫಸ್ಟ್ ಲೆಟರ್ ಅನ್ನ ಅಥವಾ ಫಸ್ಟ್ ವರ್ಡ್ ಅನ್ನ ಈ ರೀತಿಯಾಗಿ ಡ್ರಾ ಮಾಡ್ತೀರೋ, ಸೊ ಆಗ ಈ ರೀತಿಯಾಗಿ ಅನ್ಲಾಕ್ ಆದ್ರೆ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ಒಂದು ಮೊಬೈಲ್ ನಲ್ಲಿ ಸಹ ನೀವಾದ್ರೆ ಒಂದೇ ಕ್ಲಿಕ್ ನಲ್ಲಿ ಸೆಟ್ ಮಾಡ್ಕೊಳ್ಬಹುದು. ಹೇಗೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಖಂಡಿತ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಸಹ ಇಷ್ಟ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದಿರ ಎಂಡ್ ತನಕ ನೋಡಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಒಂದು ಚಿಕ್ಕ ರಿಕ್ವೆಸ್ಟ್. ಹೇ ಗೈಸ್, ವಿಡಿಯೋನ ಶುರು ಮಾಡೋದಕ್ಕಿಂತ ಮೊದಲು ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನಾವು ಇದೇ ತರದ ಇಂಟ್ರೆಸ್ಟಿಂಗ್ ಆದಂತಹ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿದಾಗ ನೀವು ಮಿಸ್ ಆಗದ್ರೆ ನೋಡ್ಬೋದು. ಹಾಗೆ ಎಲ್ಲರೂ ಸಹ ಈ ತರ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಸೂಪರ್ ವಿಡಿಯೋ ಅಂತ ಹೇಳಿ ಅಥವಾ ಗುಡ್ ವಿಡಿಯೋ ಅಂತ ಹೇಳಿ ಒಂದು ಚಿಕ್ಕ ಕಾಮೆಂಟ್ ಮಾಡಿ, ಈ ತರ ಸೆಂಡ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೈಸ್, ಈಗ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಇದಕ್ಕಾಗಿ ನೀವು ಅದ್ರ ಒಂದು ಚಿಕ್ಕ ಅಪ್ಲಿಕೇಶನ್ ಆದ್ರೆ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದಕ್ಕಾಗಿ ಗೂಗಲ್ ಸರ್ಚ್ ಬಾರ್ ಅಲ್ಲಿ ಬಂದು ಸೈಬರ್ ಕನ್ನಡಿಗ ಅಂತ ಹೇಳಿ ಸರ್ಚ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವಾದ್ರೆ ಅಲ್ಲಿಂದ ಬರ್ಬೋದು. ಸೊ ಒಂದ್ ಸರ್ಚ್ ಮಾಡಿ. ಸೊ ಫಸ್ಟ್ ಒಂದು ವೆಬ್ಸೈಟ್ ಬರುತ್ತೆ, ಸೈಬರ್ ಕನ್ನಡಿಗ ಡಾಟ್ ಇನ್ ಅಂತ ಹೇಳಿ. ಸೊ ಈ ಒಂದು ವೆಬ್ಸೈಟ್ ಅನ್ನು ಓಪನ್ ಮಾಡಿ ಗೈಸ್. ಒಂದು ಬಾರಿ ಓಪನ್ ಮಾಡಿ. ಸೊ ಒನ್ಸ್ ಓಪನ್ ಮಾಡಿದಾದ್ಮೇಲೆ ಈ ಒಂದು ಜಾಗದಲ್ಲಿ ಗಮನಿಸಬಹುದು ನೀವು. ಸೊ ಫಸ್ಟ್ ಅಲ್ಲಿ ಒಂದು ಪೋಸ್ಟ್ ಆದ್ರೆ ನಿಮ್ಗೆ ಕಾಣಿಸುತ್ತೆ. ಇನ್ ಕೇಸ್ ಈ ಒಂದು ಪೋಸ್ಟ್ ನಿಮ್ಗೆ ಕಾಣಿಸಿಲ್ಲ ಅಂತ ಹೇಳಿದ್ರೆ ಈ ಒಂದು ಬೆಸ್ಟ್ ಗೆಸ್ಚರ್ ಅಂತ ಇದೆಯಲ್ವಾ, ಬೆಸ್ಟ್ ಗೆಸ್ಚರ್ ಲಾಕ್ ಅಂತ ಹೇಳಿ ಒಂದು ಜಾಗದಲ್ಲಿ ಸರ್ಚ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಪೋಸ್ಟ್ ನಿಮ್ಗೆ ಕಾಣುತ್ತೆ. ನಂತರ ಓಪನ್ ಮಾಡಿ. ಸೊ ಒಂದು ಬಾರಿ ಓಪನ್ ಮಾಡಿ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಸೊ ಈ ತರ ಸ್ಕ್ರೋಲ್ ಮಾಡ್ತಾ ಬಂದಿದ್ದೀರಾ ಅಂತ ಹೇಳಿದ್ರೆ ಡೌನ್ಲೋಡ್ ಅಂತ ಹೇಳಿ ಒಂದು ಆಪ್ಷನ್ ಇರುತ್ತೆ. ಸೊ ಇದನ್ನ ಕ್ಲಿಕ್ ಮಾಡಿ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹೇ ಗೈಸ್, ಒಂದು ಬಾರಿ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ. ಸೊ ಓಪನ್ ಮಾಡಿ. ಸೊ ಒನ್ಸ್ ಓಪನ್ ಮಾಡಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ಓಪನ್ ಮಾಡಿದಾಗ ಕೆಲವೊಂದು ಪರ್ಮಿಷನ್ಸ್ ಕೇಳುತ್ತೆ. ಪ್ರತಿಯೊಂದು ಪರ್ಮಿಷನ್ ಸಹ ಅಲೋ ಮಾಡಿ ಪ್ರಾಪರ್ ಆಗಿ ವರ್ಕ್ ಆಗುತ್ತೆ. ಈಗ ಇಲ್ಲಿ ಆಡ್ ಗೆಸ್ಚರ್ ಅಂತ ಇದೆಯಲ್ವಾ, ಇದನ್ನ ಕ್ಲಿಕ್ ಮಾಡ್ತೀನಿ. ಅಂದ್ರೆ ನೀವು ಏನನ್ನ ಬರ್ದಾಗ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರೆ ಅಲ್ವಾ, ಸೊ ನಾನು ಕೆ ಅಂತ ಹೇಳಿ ಬರ್ದೆ. ಸೊ ಅದಕ್ಕಾಗಿ ಲಾಕ್ ಆದ್ರೆ ಓಪನ್ ಆಯ್ತು. ಸೊ ಅದೇ ರೀತಿಯಾಗಿ ನಿಮ್ಗೆ ಇಷ್ಟ ಆದಂತಹ ಇನಿಷಿಯಲ್ ನ ಅಥವಾ ನಂಬರ್ ಅನ್ನ ನೀವು ಆದ್ರೆ ಸೆಟ್ ಮಾಡ್ಕೊಳ್ಬಹುದು. ಸೊ ಈಗ ನಾದ್ರೆ ಅಗೇನ್ ಕೆ ಆದ್ರೆ ಸೆಟ್ ಮಾಡ್ತೀನಿ, ಕೆ ಅಂತ ಹೇಳಿ. ಸೊ ಮತ್ತೆ ರೀಡ್ರಾ ಆದ್ರೆ ಮಾಡ್ಲಿಕ್ಕೆ ಕೇಳುತ್ತೆ. ಸೊ ಕೆ ಅಂತ ಹೇಳಿ ರೀಡ್ರಾ ಮಾಡ್ತೀನಿ. ಸೊ ಒನ್ಸ್ ರೀಡ್ರಾ ಆದ್ಮೇಲೆ ಈ ಒಂದು ಜಾಗದಲ್ಲಿ ನೀವು ಆದ್ರೆ ಒಂದು ಪಾಸ್ಕೋಡ್ ಅನ್ನ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಅಂದ್ರೆ ಇನ್ ಕೇಸ್ ಈ ಒಂದು ಗೆಸ್ಚರ್ ಲಾಕ್ ಏನಾದ್ರು ಮರ್ತೋಗಿದ್ದೀರಾ ಅಂತ ಹೇಳಿದ್ರೆ ಪಿನ್ ಅನ್ನ ಹಾಕಿ ನೀವು ಆದ್ರೆ ಅನ್ಲಾಕ್ ಮಾಡ್ಕೊಳ್ಬಹುದು. ಸೊ ಅದಕ್ಕಾಗಿ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈಗ ರ್ಯಾಂಡಮ್ ಆಗಿ ನಾದ್ರೆ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ತೀನಿ. ಸೊ ಒಂದ್ ಸೆಟ್ ಮಾಡಿದಾದ್ಮೇಲೆ ಕೆಲವೊಂದು ಪರ್ಮಿಷನ್ಸ್ ಕೇಳುತ್ತೆ, ಗ್ರಾಂಟ್ ಮಾಡಿ. ಸೊ ಒನ್ಸ್ ಎಲ್ಲ ಪರ್ಮಿಷನ್ ಅನ್ನ ಅಲೋ ಮಾಡಿ ನಂತರ ಗೆಟ್ ಸ್ಟಾರ್ಟೆಡ್ ಅಂತ ಹೇಳಿ ಬರುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿ. ಸೊ ಒನ್ಸ್ ಕ್ಲಿಕ್ ಮಾಡಿ ಬ್ಯಾಕ್ ಬನ್ನಿ. ಸೊ ಒನ್ಸ್ ಕ್ಲಿಕ್ ಮಾಡಿ. ಸೊ ಇಷ್ಟೇ ಕೆಲಸ ಆದ್ರೆ ಮುಗೀತು. ಸೊ ಈಗ ಬ್ಯಾಕ್ ಬನ್ನಿ.
ಸೊ ಒನ್ಸ್ ಬ್ಯಾಕ್ ಬನ್ನಿ. ಸೊ ನೀವು ಯಾವಾಗ ನಿಮ್ಮ ಮೊಬೈಲ್ ಅನ್ನ ಲಾಕ್ ಮಾಡಿ ಸರಿಯಾಗಿ ಅನ್ಲಾಕ್ ಮಾಡ್ತಿರೋ, ಸೊ ಹಾಗೆ ನಾರ್ಮಲ್ ಆಗಿ ನಿಮ್ಮ ಪ್ಯಾಟರ್ನ್ ಆದ್ರೆ ಕೇಳುತ್ತೆ, ಅಂದ್ರೆ ನಿಮ್ಮ ಒಂದು ಮೊಬೈಲ್ ನ ಪ್ಯಾಟರ್ನ್ ಕೇಳುತ್ತೆ. ಇನ್ ಕೇಸ್ ಫೇಸ್ ಲಾಕ್ ಇಟ್ಟಿದ್ರೆ ಅಂತ ಹೇಳಿದ್ರೆ ಫೇಸ್ ಲಾಕ್ ಅಲ್ಲಿ ಅನ್ಲಾಕ್ ಆಗುತ್ತೆ ಆಗುತ್ತೆ ನಿಮ್ಮ ಡಿವೈಸ್. ಸೊ ಒನ್ಸ್ ಅನ್ಲಾಕ್ ಆದ್ರೂ ಸಹ ಈ ಒಂದು ಜಾಗದಲ್ಲಿ ಈ ರೀತಿಯಾಗಿ ಓಪನ್ ಆಗುತ್ತೆ ಗಾಯ್ಸ್. ಸೊ ಇಲ್ಲಾಂದ್ರೆ ನೀವು ಏನ್ ಸೆಟ್ ಮಾಡಿದ್ರು ಸೊ ಆ ಒಂದು ಪಾಸ್ಕೋಡ್ ಅನ್ನ ಡ್ರಾ ಮಾಡಿದ್ರೆ ಮಾತ್ರನೇ ಸೊ ಅನ್ಲಾಕ್ ಆದ್ರೆ ಆಗುವಂತದ್ದು. ಇನ್ ಕೇಸ್ ಪಾಸ್ಕೋಡ್ ಮರ್ತೋಗಿದ್ರೆ ಅಂತ ಹೇಳಿದ್ರೆ ಸೊ ರಾಂಗ್ ಪಾಸ್ಕೋಡ್ ಅನ್ನ ಹಾಕಿ ಈ ರೀತಿಯಾಗಿ ಜಸ್ಟ್ ಹಾಕಿ ಈ ಒಂದು ಜಾಗದಲ್ಲಿ ಗಮನಿಸಬಹುದು ಪಿನ್ ಅಂತ ಹೇಳಿ ಬರುತ್ತೆ. ಸೊ ನೀವು ಪಿನ್ ಸೆಟ್ ಮಾಡ್ಕೊಂಡ್ರಿ ಅಲ್ವಾ, ಆ ಒಂದು ಪಿನ್ ಅನ್ನ ಹಾಕಿ ಸಹ ನೀವು ಆದ್ರೆ ಅನ್ಲಾಕ್ ಮಾಡ್ಕೊಳ್ಬಹುದು. ಸೊ ಹಾಗೆ ಏನ್ ಡ್ರಾ ಮಾಡಿದ್ನೋ ಅದನ್ನೇ ಡ್ರಾ ಮಾಡ್ತೀನಿ, ಈ ರೀತಿಯಾಗಿ ಅನ್ಲಾಕ್ ಆಗುತ್ತೆ. ಸೊ ಇನ್ ಕೇಸ್ ಆ ಒಂದು ಕೆ ಅನ್ನೋದನ್ನ ಮರ್ತೋಗಿದೀವಿ ಅಂತ ಹೇಳಿದ್ರೆ ಸೊ ರೀತಿಯಾಗಿ ರ್ಯಾಂಡಮ್ ಆಗಿ ಯಾವ್ದಾದ್ರು ನಂಬರ್ ಅನ್ನ ಹಾಕಿ, ಇಲ್ಲಾಂದ್ರೆ ಏನಾದ್ರು ಬೇರೆ ನೇಮ್ ಅನ್ನ ಹಾಕಿ ಸೊ ಓಪನ್ ಆದ್ರೆ ಆಗೋದಿಲ್ಲ. ಈ ಒಂದು ಜಾಗದಲ್ಲಿ ಪಿನ್ ಅಂತ ಹೇಳಿ ಬರುತ್ತೆ, ಇದನ್ನ ಕ್ಲಿಕ್ ಮಾಡಿ. ಸೊ ಹಾಗೆ ಒಂದು ಪಾಸ್ಕೋಡ್ ಅನ್ನ ಸೆಟ್ ಮಾಡ್ಕೊಂಡ್ರಿ ಅಲ್ವಾ, ಸೊ ಅದನ್ನ ಎಂಟರ್ ಮಾಡಿ ಓಪನ್ ಆಗುತ್ತೆ. ಸೊ ಈ ರೀತಿಯಾಗಿ ಸಹ ನೀವು ಆದ್ರೆ ಓಪನ್ ಮಾಡಬಹುದು. One of the best application ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೇನಾದ್ರೂ ಯೂನಿಕ್ ಆಗಿ ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ಕೊಳ್ಬೇಕು ಅಂತ ಇದ್ದೀರಾ ಅಂತ ಹೇಳಿದ್ರೆ ಸೊ ಖಂಡಿತ ಇದನ್ನ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಇನ್ ಕೇಸ್ ಈ ಒಂದು ಪ್ಯಾಟರ್ನ್ ನ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ನೋಡಿದಾರೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವರು ನಿಮ್ಮನ್ನ ಕೇಳ್ತಾರೆ ಯಾವ ರೀತಿಯಾಗಿ ಸೆಟ್ ಮಾಡ್ಕೊಂಡೆ ಅಂತ ಹೇಳಿ. ಸೊ ಖಂಡಿತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಸೂಪರ್ ಆದಂತಹ ಗೆಸ್ಚರ್ ಲಾಕ್ ನ ಬಗ್ಗೆ ಆದ್ರೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ ಅಂತ ತಿಳಿತಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚಿನ ಒಂದು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಈ ಕೂಡಲೇ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಫಾಲೋ ಮಾಡಬಹುದು. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡವನ್ನು ಮಾತನಾಡೋಣ, ಕನ್ನಡವನ್ನು ಬೆಳೆಸೋಣ.